ಆಯ್ತು. ಒಂದು ತಿಂಗಳಲ್ಲಿ ನನಗೀಗ ಮೂರ್ ದಿನದ ಹಿಂದೆ ನನಗೆ ತಿಳಿಸಿದ್ದು.
ಹೌದು ಸರ್.
ಯಾರು ಹೇಳಿದ್ ನಿಮ್ಗೆ?
ಅದೇ ಸರ್, ಅಲ್ಲಿ ಕೇಳ್ಬೇಕಾದ್ರೆ ನಾನು ಮೈಸೂರಿಗೆ ಹೋಗಿದ್ದಾಗ ಅಂದ್ರೆ ನನಗೆ ಅಲ್ಲಿ ಹೋಗಿದಾಗ ಅಂದ್ರು, ಇಲ್ಲ ಅಪ್ಪ ನೀನು ಇಷ್ಟು ಸದಸ್ಯರಾಗಿ ನೀನು ಸಂಘದಲ್ಲಿ ಬಿಟ್ಟು ನೀನು ಬಂದಿದ್ರೆ ನಂಗೆ ಯಾರು ನನಗೆ ಗೊತ್ತಿಲ್ಲ ಅಂತಂದ್ರೆ ನನಗೆ ಇಲ್ಲಿ ಕೇಳಿ ನನಗೆ ಇದುವರೆಗೂ ನನಗೆ ಯಾವ ಮಾಹಿತಿನೂ ಗೊತ್ತಿಲ್ಲ, ನಾನು ಲೋನ್ ತಗೊಳೋದು ಗೊತ್ತಿಲ್ಲ, ಎಲ್ಲಿ ಕಟ್ಟೋದು ಗೊತ್ತಿಲ್ಲ ಅಂತಂದ್ಬಿಟ್ಟು.
ಅಲ್ಲ, ನನ್ನ ನಂಬರ್ ಕೊಟ್ಟವ್ರು ಯಾರು ನಿಮ್ಗೆ?
ಅಜಿತ್ ನಂಬರ್ ಕೊಟ್ಟಾರ ಯಾರು?
ಪಿರಿಯಾಪಟ್ಟಣ ಕೊಟ್ಟು ಸರ್.
ಪ್ರಿಯಪಟ್ಟಣದವರು ಯಾರು?
ಹೆಸರು ಗೊತ್ತಿಲ್ಲ, ಅವ್ರು ಲಾಯರ.
ಆಗ್ಲಿ, ಮುಂದೊಂದ್ ದಿನಗಳಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ. ಆದ್ರಿಂದ ತಾಲೂಕಿನಲ್ಲೂ ಕೂಡ ಒಳ್ಳೆ ಕೆಲಸ ಮಾಡೋರ್ಗೆ ಗುರುತಿಸಿ ನಮ್ ನಂಬರ್ ಕೊಡ್ತಾವ್ರೆ. ಆದ್ರೆ ಎಲ್ಲ ಮುಗ್ದಾದ್ಮೇಲೆ ಬರೋದಲ್ಲ. ನೀನ್ ಏನಾದ್ರೂ ಒಂದ್ ಹದಿನೈದು ದಿನ ಒಂದ್ ತಿಂಗಳು ಮುಂಚಿತವಾಗ್ಲೇ ಬಂದಿದ್ರೆ ಎರಡು ದಿನಕ್ಕೆ ನಾವು ನಿಮ್ದು ಅದೇನು ತೀರ್ಮಾನ ಮಾಡಿ ಇದ್ ಮಾಡಿಸ್ತಿದ್ದೋ.
ಅಣ್ಣ ಇನ್ನೊಂದು ಗೊತ್ತಿದೆ, ಗೊತ್ತಿಲ್ಲ ಗೊತ್ತಿದೆ.
ಆಗ್ಲಿ, ಒಳ್ಳೇದಾಗ್ಲಿ. ಈಗ ಏನು ಅವ್ರಿಗೆ ಮಣಪ್ಪುರಂ ಫೈನಾನ್ಸ್ ಅವ್ರಿಗೆ ಕಟ್ಕೊಡ್ಬೇಕು. ಈಗ ನಾವು ಪಿರಿಯಾಪಟ್ಟಣ ಸ್ಟೇಷನ್ ಅಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಇದ್ ಮಾಡಾಗೈತೆ. ಮುಂದಿನ ದಿನಗಳಲ್ಲಿ ಅವ್ರದ್ದು ಏನು ಏನು ಅಂತ ಅನ್ನೋದನ್ನ ನಿಮ್ಮ ಲಾಯರ್ ಮೂಲಕ ಅವ್ರಿಗೆ ಒಂದು ನೋಟಿಸ್ ಕಳಿಸಿ, ಇಲ್ಲ ಅವರೇ ಲೀಗಲ್ ಆಗಿ ಒಂದು ಏನು ಸಿವಿಲ್ ಆಕ್ಟ್ ಮೂಲಕ ಎಷ್ಟು ಯಾವ ತರ ವಸೂಲಿ ಮಾಡ್ಕೊಳ್ತಾರೆ ಅದನ್ನ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ ಅವ್ರು.
ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಕಡೆಯಿಂದ, ನಮ್ಮ ಜಿಲ್ಲಾಧ್ಯಕ್ಷರ ವತಿ ಕಡೆಯಿಂದ ಇವತ್ತು ಇವರನ್ನ ಮನೆ ಒಳಗಡೆಗೆ ಹೋಗಿ ದೀಪಾವಳಿ ಹಬ್ಬನ ಆಚರಿಸ್ಕೊಳ್ಳಿ.
ಚಿಕ್ಕನಂದವ್ರೆ,
ಬಂಧುಗಳೇ, ಈ ತರ ಒಂದು ಪರಿಸ್ಥಿತಿ ಸಾಲ ಮಾಡ್ದನೆ ಯಾರು ಇರೋದಿಲ್ಲ ಕಣ್ರಿ. ಎಲ್ಲಾ ಸಾಲ ಮಾಡದೆಯಾ, ಎಲ್ಲಾ ಸಾಲ ಎಲ್ಲಾ ಸಾಯದೆಯಾ.
ಟಾಟಾ
ಅಲ್ಲ ಸರ್, ಒಂದು
ಆದ್ರೆ
ಟಾಟಾ ಬಿರ್ಲಾ ಅವರು,
ಈಗ ಸರ್ಕಾರನೇ ಸಾಲ ಮಾಡದೆ ಬೇರೆ ದೇಶದಿಂದ ಸಾಲ ಮಾಡ್ತಂದು ದೇಶಕ್ಕೆ ಇದು ಮಾಡ್ತಾವ್ರೆ. ಇವರು ರೈತರು ತಗೊಂಡಿರೋರು ಆರು ತಿಂಗಳು ಒಂದು ವರ್ಷಕ್ಕೊಂದು ಬೆಳೆ ಬೆಳೆಯೋದು. ಆ ಬೆಳೆನ ತಗೊಳ್ಳೋ ಗಂಟ ಇರ್ಬೇಕು ನಾ ಇವರು ತಗೊಳದೇನೆ ಏಕ್ ಮಂದಿ ಇವ್ರು ಬಾಗ್ಲ ಕೊಡ್ತಂದ್ರೆ ರೈತ ಏನಾಗಬೇಕು?
ಸಾಲ ಸಾಲ ಕೊಟ್ಟಿವಿ ಅಂತ ಎಲ್ಲಾರನ್ನು ಬೀದಿಗೆ ಹಾಕೋ.
ಯಾರ್ಯಾರೋ ಸಾಲ ಮಾಡಿರ್ತಾರೆ.
ಸಾಲ ಕೊಟ್ಟವ್ರೆ, ಅವ್ರು ಸಾಲ ಕೊಡಿ ಸಾಲ ಕೊಡಿಕಿಲ್ಲ ಅಂತ ಹೇಳೋಂಗಿಲ್ಲ, ಸಾಲ ಕೊಡುವ.
ಟಾಟಾ ಬಿರ್ಲಾ ಅವ್ರನ್ನೇ ಹೋಗಿ ಕೇಳಕ್ಕಿಲ್ಲ ಸರ್ಕಾರವೇ.
ಆದ್ರೆ ಅಲ್ಲಲ್ಲ, ಕಾಲಾವಕಾಶಕ್ಕೆ ಕೊಡ್ಬೇಕು.
ಒಂದು ಕಾಲಾವಕಾಶ ಕೊಡೋದು ಸೂಕ್ತ ಅಂತೇಳಿ ನಾವು.
ಈಗ ರೈತ ಸಾಲ ಮಾಡದೆ ರೈತ ಸಾಲ ಮಾಡದೆ
ಸಿ ಎಂ ಆದೇಶ ಮಾಡೋರು
ನಮಗೆ ಸ್ವಾತಂತ್ರ್ಯ ಇಲ್ಲ ಇಲ್ಲ ನಮ್ಮ ಬಸವರಾಜಪ್ಪನವರ ಊರಿದು.
ಅಲ್ವಾ ವೆಂಕಟೇಶ್ವರಿಗೆ?
ಇಷ್ಟು ಸ್ವತಂತ್ರ ಬಂದು ಇಷ್ಟು ವರ್ಷ ಆದ್ರೂ ಕೂಡವ ನಾಚಿಕೇಡು ಅಂತ ಅನ್ನಿಸ್ತದೆ ನನಗಂತೂ.
ಹೌದು,
ಈ ಪರಿಸ್ಥಿತಿ ಎಲ್ಲೋ ಯಾವ ನಮ್ಮ ಬರ್
ತೆರವುಗೊಳಿಸಿ
ಹೇಳೋಣ ಹೇಳೋಣ ಮೇಕಿರೋಣ
ಬರ್ಬಾರ್ದು. ಎದ್ದೇಳಿ, ನಿಮ್ ಜೊತೆ ಯಾವಾಗ್ಲೂ ಕರ್ನಾಟಕ ರಾಜ್ಯ ರೈತ ಸಂಘ ಜೊತೆಲಿ
ತಗೋಣ ಸುತ್ತಿಗೆನ.
ಜೊತೆಲಿ ಇರ್ತದೆ.
ಇರ್ತದೆ.
ಈ ನಮ್ಮ ರೈತ ಸಂಘಕ್ಕೆ ಜಾತಿ ಇಲ್ಲ, ಪಕ್ಷ ಇಲ್ಲ, ಭೇದ ಇಲ್ಲ,
ಏನೇ ಬರ್ಲಿ ರೈತರ ಸಂಘ ಯಾವ ಆ ಸಂಘ ಈ ಸಂಘ ಅಂತಲ್ಲ, ಆ ಸಂಘ ಈ ಸಂಘ ಅಂತಲ್ಲ, ಎಲ್ಲಾ ಸಂಘನೂ ಊರ ಒಗ್ಗೂಟಿ ನಿಮ್ ಸಂಘ ನಿಮಗೆ ಒಂದು ನ್ಯಾಯ ದೊರಕಿಸ್ಕೊಡ್ತದೆ.
ಎಲ್ಲಿ ಅನ್ಯಾಯ ಆಗಿದೆ ಅಲ್ಲಿ ರೈತ ಸಂಘ ಇರ್ತದೆ. ಇರ್ಲಿ ಬಿಡಿ, ಅಲ್ಲೇ ಇದು ಮಾಡಿ.
ಇರ್ಲಿ ಬಿಡಿ, ಇರ್ಲಿ ಬಿಡಿ, ಹೋಗೋಣ ಅಲ್ಲಿ.
ಜಾತಿ ಇಲ್ಲ, ಪಕ್ಷ ಇಲ್ಲ, ಎಲ್ಲಾ
ಧೈರ್ಯವಾಗಿ ಹಬ್ಬ ಮಾಡ್ರಪ್ಪ ದೀಪಾವಳಿ ಹಬ್ಬ ಇವತ್ತು.
ಮಾಡಿ ಹಬ್ಬ ಮಾಡ್ಕೊಳ್ಳಿ.
ಸಮಾಜದವರು ಸೇರಿ ಮಾಡ್ತೀವಿ.
ಹಿಡ್ಕೊಳ್ಳಿ ಗೌಡ್ರೆ, ಅವ್ರ ಕೆಲ ಬಿಡಿಸಿ, ಗೌಡ್ರ ಕೆಲೆ ಗೌಡ್ರಿಗೆ ಕೊಡಿ, ಗೌಡ್ರಿಗೆ ಕೊಡ್ರಿ, ಮುಗಿಕ ಅವ್ರ ಕೆಲೆ ಕೊಡ್ರಿ, ಕೊಡ್ರಿ
ಕೊಡಿ ಕೊಡಿ, ಅವ್ರ ಕೈಲಿ ಕೊಡಿ, ಇಲ್ಲಿ ಕೊಡ್ರಿ ಕೊಡ್ರಿ, ಇಲ್ಲಿ ಕೊಡ್ರಿ, ಅವ್ರ ಕೈಲಿ ಕೊಡಿ.
ಅವ್ರು
ಕೊಡಪ್ಪ ಇಲ್ಲಿ,
ಗೌಡ್ರೆ ಹೊಡೀರಿ ಗೌಡ್ರೆ ನೀವೇ.
ಅವ್ರು ಗೊತ್ತಾಗೋದಿಲ್ಲ ಅವ್ರಿಗೆ,
ಅಲ್ಲಿ ಇಲ್ಲಿ ನೋಡಪ್ಪ, ಇಲ್ಲಿ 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 ನೋಡಿ, ಈ ಕಡೆ
ನಮ್ ಕೈಲಿ ಆಗಲ್ಲ ಬಿಡಿ.
ಹಿಡಿಯಕ ಹಿಡಿಯಕ್ಕಾಗಲ್ಲ ಹಿಡಿಯಕ್ಕಾಗಲ್ಲ ಅವ್ರ ಕೈಲಿ,
ಇಲ್ಲಿ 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 ಈ ಕಡೆ ತಿರ್ಕೊಡಯ್ಯ.
ನಿಮ್ಮಂಗೆ ಇಟ್ಕೋಪ, ಅವ್ರು ಹಿಡ್ಕೊಳ್ಳಿ ಬಿಡಪ್ಪ.
ಹಿಡಿಯಕ್ಕಾಗಲ್ಲ ಬಿಡಿ.
ತಗದಾಕೋ ಬೇರೆ ಹಾಕಳ್ದೆ ನಿಮ್ದೇ ಬೀಗ ಅದು.
ಇಲ್ಲ, ಅವ್ರ ತಂದ
ಅದಕ್ಕೆ ಒಂದು ಏನೋ ಕೊಟ್ಬಿಟ್ಟು ಒಂದೇ ಏಟ್ ಹೊಡೆದ್ರೆ ಲೆಕ್ಕ ಹಾ.
ಏ ಒಂದ್ ರಾಡ್ ಹಾಕಬಿಟ್ಟು ಹೊಡೀರಿ, ಒಂದ್ ರಾಡ್ ಹಾಕ್ಸ್ಬಿಟ್ಟು ಹೊಡೀರಿ, ಕ್ಲೀನ್ ಹೇಳ್ತೀನಿ.
ಏ ಒಂದ್ ರಾಡ್ ಹಾಕಪ್ಪ, ಇಲ್ಲ ಒಂದ್ ಮಳೆ ಒಂದ್ ರಾಡ್ ತಗೊಳ, ಇಲ್ಲ ಒಂದ್ ಮಳೆ
ಒಂದ್ ರಾಡ ಮಧ್ಯೆ ಹಾಕ್ಬಿಟ್ಟು ಹೊಡೀರಿ ಪಟ್ಟಂತ ಹೊಡಿ. ಯಾರು ಒಂದ್ ರಾಡ್ ಇಲ್ಲಿ
ಗಾಲಿ ಹಾಕ್ಸ ಬಿಡಿತ್ ನೋಡ.
ಕೈ ಹೊಡಿತದೆ ನಿನ್ಗೆ ಅದು.
ಇಲ್ಲ ಒಂದು ಹಾಕ್ಸ ಬಿಡಿತ್ ನೋಡ, ಗಾಳಿ ತಿಳ್ಬಿಡಲ್ಲಿ.
ಒಂದ್ ರಾಡ್ ಪೀಸ್ ಹಾಕಬಿಟ್ಟು ಹೊಡಿ ಕ್ಲೀನ್ ಇಲ್ಲ.
ಹಾ
ಬಿಡಿ, ಅದೇ ವಿಡಿಯೋ ಮಾಡ್ಬಿಡಿ, ಅದೇ ಮಾಡ್ಬಿಡಿ, ಹೊಡಿತಾರೆ ವಿಡಿಯೋ ಮಾಡ್ಬಿಡಿ.
ಅವ್ರು ಅಲ್ಲಿ ಹೇಳ್ದೆ ಕೋರ್ಟ್ಗೆ ಇದು ಮಾಡ್ಕೊತಾರೆ.
ಹೊಡೆದಾಕಿ ನೀವು ಅದನ್ನೇ ವಿಡಿಯೋ ಮಾಡ್ಬಿಡಿ.
ಹಾಕ್ಸಬಿಡಿಲ್ವಲ್ಲ
ಇದ್ವಾ ಆನಂದ್ ಇದಕ್ಕ
ಅಣ್ಣ, ಹಾಕ್ಸಬಿಡಿದ್ದ ನಂದು.
ಇದ್ರ ಕೊಡ.
ಇಲ್ಲ ಬರ್ತಿಲ್ಲ ನಂದು. ಐದು ಹಾಕ್ಬಿಟ್ರೆ
ಏನೇ ಹಾಕೊಳ್ಳಿ, ನೀನು ಒಂದ್ ರಾಡ್ ಕೊಟ್ಬಿಟ್ಟು ಹೊಡೆದ ಅಂದ್ರೆ ಮೇಗಡಿಂದ ರಾಡಿಂದ ಬಡ
ಏ, ರಾಡ್ ಹಾಕಿ ಹೊಡೆದ್ರೆ ಬಿಟ್ಟಾಯ್ತದೆ.
ಒಂದ್ ರಾಡ್ ಕೊಡ ಅಡ್ಡವ, ರಾಡ್ ಕೊಡಿ ಲಕ್ಕಂತಲ್ಲ ಅದಾಗಲ್ಲ, ಅದು ಹಿಡಿಯೋದಿಲ್ಲ ಬಿಡಮ್ಮ.
ಏ, ಅದಾಗಲ್ಲ.
ಹೋಗ್ಬೇಕಾಯ್ತು ನಿಮ್ಗೆ ಏನ್ ಮಾಡ್ತೀರಿ?
ಅವಾಗ ಏನಂದ್ರು ಗೊತ್ತಾ, ಯಾರ ಬೀಗ ಹೊಡೆದ್ರ ಮೇಲೆ ಜೈಲ್ಗೆ ಹೋಗ್ಬೇಕಾಯ್ತು ಅನ್ಕೋ.
ರಾಡ್ ಕೊಡಿ, ರಾಡ್ ಹೊಡೆದಕ್ಕೆ
ಜೈಲ್ಗೆ ಹೋಗ್ಬೇಕಾಯ್ತ ನೀವು ಬೀಗ ಗೀಗ ಹೊಡೆದ್ರ ಅನ್ಕೋ.
ಸ್ಕೂಟರ್ ಇರ್ತದ?
ಕಾನೂನು ಪ್ರಕಾರ ಇದ್ರೆ ಈಗ ಕಾನೂನೇ ಕರ್ಕೊಂಡು ಹೋಗೋದಲ್ಲ.
ರಾಮೇಗೌಡರು ಎಲ್ಲಿದ್ದಾರೆ ಕೇಳಿ ಬಂದ್ರ ಅಲ್ಲಿ ಮೂಲೆಗೆ.
ಹಾ ಹೊಡಿಯೋಣ ಈಗ ಅಷ್ಟೇ ಬಿಡು.
ಎಷ್ಟು ಹೊತ್ತು ಗಂಟೆ ತೆಗೆದಿಲ್ಲ?
ಮತ್ತೆ ಹದಿನೈದು ಫುಟಿಯಲ್ಲಿ ರಾಡ್ ಹಾಕಿದ್ರೆ ಅದೇ ಬರ್ತದೆ. ಬಿಸಾಕ್ ಮನೆ ಮೇಲೆ.
ಹೋರಿ ಇವತ್ತು ದೀಪಾವಳಿ ಹಬ್ಬ ಮಾಡ್ರಿ ಚೆನ್ನಾಗಿ.
ಹೋಗಿ ಹೋಗಿ ಒಳಗಡೆ ಹೋಗಿ ಇಡೀ ಹೋಗಿ ಒಳಗಡೆ ಹೋಗಿ.
ಅದೇನ್ ಬೀಗ ಅದು?
ಹೋಗ್ ಬಿಸಾಕಿ.
ಅದು ಅವ್ರದೆಯಾ?
ಅದು ಅವ್ರದ್ಯಾ? ನಿಮ್ಮ ತಗೊಳ್ಳಿ.
ನಮ್ಮದ ಅವ್ರ ತಗ.
ಅವ್ರ ಹಾಕೊಂಡಿರೋದು ತಗೊಂಡಿರೋದು ನೀವೇ.
ಚೇಚಾಕು. ಏ ತಗೊಳ್ಳಿ ಚೇಚಾಕು.
ಅದನ್ನು ಅವರೇ
ಹೋಗು ಹೋಗು ಹೋಗು
ಇದು ನಮ್ಮ ಮನೆ ಈಗ
ಹೋಗೋ ಒಳಗೆ.
ಈಗ ಹಾಕ್ಬಿಟ್ಟಿದ್ದಾರೆ ಅದನ್ನ.
ಹೊಡಿ ಅದನ್ನ ಹೊಡಿ.
ಅವ್ರದೇ ಅವ್ರದೇ ಇದುವೇ.
ಏ, ಹೊಡ್ದಾಕಣ ಹೊಸ್ಬಿಗನೆ. ಹಾಕ್.
ದುಡ್ಡು ಸಾಲ ಕಟ್ಟಿದ್ರೆ ಸಾಲ ಕೇಳಿ.
ಸಾಲ ಕೇಳಿ ಸಾಲ ಕಟ್ಟಬೇಕು. ಈಸ್ಕೊಂಡವ್ರೆ ಕೊಡಬಾರ್ದು ಅಂತ ಹೇಳಿಲ್ಲ, ಕೊಡುವ.
ಇವ್ನಿಗೆ ಮಣಿಪುರ ಪಿರಿಯಾಪಟ್ಟಣ ಕೊಟ್ಟಿದ್ದಾರ ಕೊಟ್ಟಿದ್ದಾರ.
ಕೊಡುದ. ಒಂದು ಗೊತ್ತೇ ಚೆನ್ನಾಗದ.
ಕಮಿಷನ್ ಬೇಸಿಸ್ ಕೊಟ್ಬಿಟ್ಟ, ದುಡ್ಡು ತಗೊಂಡ ಕಮಿಷನ್ ಕೊಟ್ಬಿಟ್ಟವ್ರೆ.
ಎತ್ಕೊಳ್ಳಿ ಬಾ, ಎತ್ಕೊಳ್ಳಿ ಬಾ.
ಕಟ್ಟಿ ಕೋರ್ಟ್ ಆದೇಶ ಆಗ್ಬೇಕು.
ಅವತ್ತು ನಮ್ಮ ಮಾಮ ಬರ್ತಾರ ಸುಮ್ಮನೆ
ನಾನು ಸ್ಕೂಲ್ ಟ್ರಿಪ್ ಇದ್ರೆ ಮರಡೂರಲ್ಲಿ.
ನಾವ್ ಹೇಳ್ತೀವಿ ಅವ್ರು ಬರ್ಲಿ, ಅವ್ರು ಬಂದ ಮೇಲೆ ನಮ್ಮನ್ಗೆ ಹೇಳಿ, ನಾವು ಬರ್ತೀವಿ. ಅವ್ರಿಗೆ ನಾವು ವರ್ಷಕ್ಕೋ ಆರು ತಿಂಗಳಿಗೋ ಹಿಂಗ್ ಕಟ್ಕೊಂಡೋಗಿ ನಾವು ಫಿಕ್ಸ್ ಮಾಡ್ತೀವಿ.
ಚಿಕ್ಕಮಂಗ್ಳೂರಿಗೆ ಏನ್ ವಿಚಾರ ಅಂದ್ರೆ
ಅವತ್ತು ನಮ್ಮ ಮಾಮ ಬರ್ತಾನ.
ನಾವು ಫಿಕ್ಸ್ ಮಾಡ್ತೀವಿ, ಸುಮ್ಮನೆ ಇದು ಮಾಡಕ್ ಹೋಗ್ಬೇಡಿ.
ಬರ್ತಾರ ಇರಿ ಹಂಗಂತ ಅಂತ ತಡೆದ್ರು.
ಬಂದಾಗ ಅಧ್ಯಕ್ಷರು ಫೋನ್ ಮಾಡಿ.
ಫೋನ್ ಮಾಡಿ ಬಂದಾಗ
ಬಂದಾಗ ಇವ್ರು ಫೋನ್ ಮಾಡಿ ಇವ್ರು ನಮಗ್ ಮಾಡ್ತಾ ಎಲ್ಲ ಬರ್ತೀವಿ.
ಯಾರೇ ಬಂದ್ರು ಇವ್ರು ಫೋನ್ ಮಾಡಿ.
ಅವ್ರಿಗೆ ನಾವು ವರ್ಷಕ್ಕೂ ಆರು ತಿಂಗಳಿಗೋ ಒಂದು ಫಿಕ್ಸ್ ಮಾಡ್ತೀವಿ. ಇಷ್ಟು ಕಟ್ಟಬೇಕು ಅಂತ ಒಂದೇ ಮಾಡಕ್ ಆಗಲ್ಲ. ಬಡ್ಡಿ ಕ್ಯಾನ್ಸಲ್ ಮಾಡಿಸ್ತೀವಿ, ಬಡ್ಡಿ ಕ್ಯಾನ್ಸಲ್ ಮಾಡಿಸ್ತೀವಿ. ಏನ್ ಹೆಸರು ಕೊಟ್ಟಿರ್ತಾರೋ ಅಷ್ಟು ಮಾತ್ರ.
ಕೂಲಿ ಮಾಡ್ಕೊಂಡು ತಿನ್ನೋದು ಮನ
ನೀವೇನ್ ಗೊತ್ತಾ? ದುಡ್ಡ ಕಟ್ಬೇಕು.
ಏನು ಗೊತ್ತಿಲ್ಲ.
ಕಟ್ಬೇಕು ಕಟ್ಬೇಕು.
ಅಂತ ಅಂತ
ಒಂದೇ ಕಟ್ಟಕ್ ಆಗಲ್ಲ. ಅವ್ನ್ ಬಡ್ಡಿ ಬೇಕಾದ್ರೆ ಕಮ್ಮಿ ಮಾಡಿಸುವ.
ಕೃಷಿ ಸಾಲ ಆಗಿದೆ.
ಬಡ್ಡಿಯಿಂದ ಮಾಡುವ. ಅಸಲು ಏನದೆ ಅಸಲು ತಗೋ.
ಮನೆ ಸಾಲ.
ಸಾಲ ಅವಕಾಶ ಕೊಡಿ ಅಂತ ಕೇಳ್ತಾವನೆ. ಅದನ್ನ ಕಟ್ಟ ಒಟ್ಟೆ ಕಟ್ಟು ಮೂರು ಲಕ್ಷ ಅಂತ ಹೇಳ್ತಾರೆ ಅವ್ರು.
ಒಟ್ಟಿಗೆ ಕಟ್ಟಕ್ ಆಗಲ್ಲ. ಅವ್ನ್ ಕೊಟ್ಟಿದ್ದಂಗೆ ಅವ್ನ್ ಕೊಟ್ಟಿದ್ದಂಗ್ರಿ.
ಕೆಲಸ ಮಾಡಪ್ಪ.
ಕಂತ್ ಕಂತಿ ಕಟ್ಕೊಂಡು ಹೋಗಿ ಅಂತ ಕೊಟ್ಟಿದ್ದವನು ಒಂದೇ ಪಟ್ಟಿ ಕೊಟ್ಟಿದ್ದ.
ನಿಮ್ಮ ಕಡೆಯಿಂದ ಅವ್ರಿಗೆ ನೋಟಿಸ್ ಕೊಡಿ. ನೋಟಿಸ್ ಕೊಟ್ಟ ಮಣಪ್ಪುರಂ ಅವ್ರಿಗೆ ನೋಟಿಸ್ ಬಂದಾದ್ಮೇಲೆ ಅದೇನಾಗ್ತದೆ ಅಂತ
ಬನ್ರಿ. ಏ ಅಜಯ್, ಬನ್ನಿ.
ಸ್ಲಿಪ್ಪರ್ ಹಾಕೊಂಡ್ ಹೋಗು, ಸರಿ ಹೋಗು. ಸೈಡ್ಗೆ ಹೋಗು.